ದೋಸ್ತರ, inspiring village life ಚಾನಲ್ಗೆ ಸ್ವಾಗತ. ಹಲವಾರು ವರ್ಷಗಳಿಂದ ನಮ್ಮ ರೈತರು ಈ ಕಬ್ಬಿನ ಬೆಳೆಯನ್ನ ಮೂಲ ಬೆಳೆಯನ್ನಾಗಿ ಮಾಡ್ಕೊಂಡಾರ. ಈ ಕಬ್ಬಿನ ಹಕೀಕತ್ತೇನು, ಇದು ಯಾವಾಗ ನಮ್ಮ ದೇಶದಲ್ಲಿ ಪ್ರಾರಂಭ ಆಯ್ತು, ಈಗ ಯಾವ್ಯಾವ ದೇಶದೊಳಗೆ ಐತೆ ಅನ್ನೋದನ್ನ ನೋಡ್ಕೊಂಡ್ ಬರೋಂಬರ್ರಿ. ಕ್ರಿಸ್ತಪೂರ್ವ 1200 ವರ್ಷಕ್ಕಿಂತಲೂ ಮೊದಲ ಈ ಕಬ್ಬು ನಮ್ಮ ಭಾರತ ದೇಶದೊಳಗ ಒಂದು ಹುಲ್ಲಿನ ರೂಪದೊಳಗೆ ಕಾಣಿಸ್ಕೊಳ್ತೈತಿ. ಕಬ್ಬು ಮತ್ತು ಸಕ್ಕರೆಯನ್ನ ಜಗತ್ತಿಗೆ ತೋರಿಸ್ಕೊಟ್ಟವರು ಭಾರತೀಯರು. ಈ ಸಕ್ಕರೆ ಬಗ್ಗೆ ನಮ್ಮ ಸಂಸ್ಕೃತ ನಿಘಂಟುಗಳು ಆವಾಗ ಹೇಳ್ಯಾವ. ಗುಪ್ತ ಸಾಮ್ರಾಜ್ಯದ ಕಾಲದೊಳಗೂ ಈ ಸಕ್ಕರೆ ಇತ್ತು. ದೋಸ್ತರ, ಈ ಕಬ್ಬು ಮೊದಲು ಕಾಣಿಸಿದ್ದು ಏಷ್ಯಾದ ದಕ್ಷಿಣ ಭಾರತದಲ್ಲಿ ಮತ್ತು ನ್ಯೂಗಿನಿ ದ್ವೀಪದಲ್ಲಿ. ಇಲ್ಲಿ ಮೊದಲು ಎರಡು ವಿಭಿನ್ನ ರೀತಿಯಲ್ಲಿ ಕಾಣಿಸಿಕೊಂಡ ಈ ಕಬ್ಬನ್ನ ದನಗಳಿಗೆ ಹುಲ್ಲಿಗೋಸ್ಕರ ಬೆಳೀತಿದ್ರು. ನಂತರ ನಮ್ಮ ದೇಶದೊಳಗ ಈ ಹುಲ್ಲಿನಿಂದ ರಸವನ್ನ ತೆಗೆಯುವುದಕ್ಕೆ ಪ್ರಾರಂಭಿಸಿದರು. ಈ ಸಕ್ಕರೆ ಬರೋದಕ್ಕಿಂತ ಮೊದಲು ಜಗತ್ತಿನ ತುಂಬ ಸಿಹಿಗೋಸ್ಕರ ಜೇನುತುಪ್ಪವನ್ನು ಬಳಸ್ತಿದ್ರು. ಮೊಟ್ಟ ಮೊದಲು ಕಬ್ಬಿನ ರಸ ನಮ್ಮ ದೇಶದೊಳಗ ಜೇನಿನ ಬದಲಾಗಿ ಬಳಕೆಗೆ ಪ್ರಾರಂಭ ಆಯಿತು. ನಂತರದ ದಿನಗಳಲ್ಲಿ ಭಾರತದಲ್ಲಿ ಈ ರಸವನ್ನು ಕಾಯಿಸಿ ಬೆಲ್ಲ ಮಾಡೋದಕ್ಕೆ ಪ್ರಾರಂಭ ಮಾಡಿದರು. ಇದನ್ನಾಗ ಬೂಡ ಅಂತ ಕರಿತಿದ್ರು. ಇದೇ ರೀತಿ ನ್ಯೂಗಿನಿ ದ್ವೀಪದಲ್ಲಿ ಬೆಳೆಯುತ್ತಿದ್ದಂತಹ ಕಬ್ಬಿನ ಬೀಜಗಳನ್ನು ಪಕ್ಷಿಗಳು ತಿಂದು Taiwan, Indonesia, Philippines, Pacific island ಮುಂತಾದ ದೇಶಗಳಿಗೆ ಹೋಗಿದ್ದ ಕಾರಣ ಅಲ್ಲಿ ಪಿಕ್ಕಿ ಹಾಕಿ ಅಲ್ಲಿಯೂ ಕಬ್ಬು ಬೆಳೆಯೋದಕ್ಕೆ ಪ್ರಾರಂಭ ಆಯಿತು. ಮುಂದೆ ಗುಪ್ತರ ಕಾಲದಲ್ಲಿ ತಯಾರಿಸುತ್ತಿದ್ದ ಬೆಲ್ಲದ ಜೊತೆಗೆ ಹರಳು ರೂಪದ ಸಕ್ಕರೆಯನ್ನು ತಯಾರಿಸೋಕೆ ಇಲ್ಲಿ ಪ್ರಾರಂಭ ಮಾಡಿದರು. ಆಗ ಸಕ್ಕರೆಯ ಅತಿ ಹೆಚ್ಚು ತಯಾರಿಕೆ ಬಂಗಾಳದ ಪ್ರಾಂತ್ಯದೊಳಗಾಗ್ತಿತ್ತು. ಇದೆಲ್ಲದಕ್ಕೂ ಮೊದಲ ಭಾರತದ ಅರ್ಥಶಾಸ್ತ್ರ ಮತ್ತು ಆಯುರ್ವೇದದೊಳಗ ಸಕ್ಕರೆ ಬಗ್ಗೆ ಉಲ್ಲೇಖ ಐತಿ. ಆಗಿನವರು ಸಂಸ್ಕೃತ ಭಾಷೆ ಒಳಗೆ ಇದನ್ನ ಶರ್ಕರ ಎನ್ನುವ ಹೆಸರಿನಲ್ಲಿ ಅವತ್ತು ಕರಿತಿದ್ರು. ಶಕಪೂರ್ವ 500ರ ನಂತರ ಈ ಕಬ್ಬು ಪರ್ಷಿಯಾದ ದೊರೆ ಡೇರಿಯಸ್ ಮೂಲಕ ಪರ್ಷಿಯಾ ದೇಶ ತಲುಪ್ತತಿ. ಅಲ್ಲಿ ಶರ್ಕರ ಅನ್ನಲಾರ್ದ ಶಾಕ್ಸರಾನ್ ಅಂತ ಇದನ್ನ ಕರೆದ್ರು. ಈ ಸಕ್ಕರೆ ಎನ್ನುವ ಪದ ಪರ್ಷಿಯಾ ಕಡೆ ಹೋದ್ಮೇಲೆ ಶುಗರ್ ಅಂತಾನು ಕರೆಸ್ಕೋತತಿ. ಗುಪ್ತರ ಕಾಲಕ್ಕೆ ಇದನ್ನ ಖಂಡಸಾರ ಅಂತ ಕರೆಲಾಗ್ತಿತ್ತು. ಕ್ರಿಸ್ತ ಶಕ 5ನೇ ಶತಮಾನದ ನಂತರ ಭಾರತೀಯ ರಾಯಭಾರಿಗಳಿಂದ ಚೀನಾ ದೇಶದಲ್ಲಿ ಈ ಸಕ್ಕರೆ ಬಳಕೆಗೆ ಬಂತು. ಅಲ್ಲಿ ಬೌದ್ಧ ಬಿಕ್ಕುಗಳ ಮೂಲಕ ಶುದ್ಧ ಸಕ್ಕರೆಯನ್ನು ಚೀನಾ ದೇಶ ತಯಾರಿಸಕ್ಕೆ ಪ್ರಾರಂಭ ಮಾಡ್ತು. ಹೀಗೆ ಭಾರತದಿಂದ ಅರಬ್ ಮತ್ತು ಚೀನಾ ದೇಶಗಳಿಗೆ ಹೋದ ಈ ಕಬ್ಬು ಮತ್ತು ಸಕ್ಕರೆ 12ನೇ ಶತಮಾನದಿಂದ ಯುರೋಪ್ ಮತ್ತು ಜಗತ್ತಿನಾದ್ಯಂತ ಬಳಕೆಗೆ ಬಂತು. ಮುಂದೆ ಬ್ರೆಜಿಲ್ ದೇಶದಲ್ಲಿ 1540ರಲ್ಲಿ ಕಬ್ಬನ್ನು ಅರೆಯುವ ಯಂತ್ರಗಳು ಬಂದವು. ಶುಗರ್ ಫ್ಯಾಕ್ಟರಿಗಳು ತಲೆ ಎತ್ತಿದ್ವು. ಅಲ್ಲಿಂದ ಬೇರೆ ಬೇರೆ ದೇಶಗಳಲ್ಲಿ ಫ್ಯಾಕ್ಟರಿಗಳು ಪ್ರಾರಂಭ ಆಯಿತು. ಜಗತ್ತಿಗೆ ಸಕ್ಕರೆ ಬಗ್ಗೆ ಪರಿಚಯಿಸಿದ ಭಾರತ ಇವತ್ತು ಜಗತ್ತಿನ ಎರಡನೇ ಅತಿದೊಡ್ಡ ಉತ್ಪಾದನೆ ದೇಶವಾಗಿ ಹೊರಹೊಮ್ಮೈತಿ.
ಇಡೀ ಜಗತ್ತಿನ 30% ಸಕ್ಕರೆ ಉತ್ಪಾದಿಸುವ ದೇಶ ಬ್ರೆಜಿಲ್ ಮೊದಲ ಸ್ಥಾನದೊಳಗೈತಿ. ನಮ್ಮ ದೇಶದಲ್ಲಿ ಕರ್ನಾಟಕ, ಮಹಾರಾಷ್ಟ್ರ ಹಾಗೂ ಉತ್ತರ ಪ್ರದೇಶ ಭಾರತದ ಅತಿ ಹೆಚ್ಚು ಕಬ್ಬು ಬೆಳೆಯುವ ರಾಜ್ಯಗಳಾಗಿ ಕಂಡುಬಂದವ. ದೋಸ್ತರ, ಇದಿಷ್ಟು ಸಕ್ಕರೆ ಮತ್ತು ಕಬ್ಬು ಕುರಿತಾದ ಮಾಹಿತಿ. ಇನ್ನಷ್ಟು ಇಂಥ ವಿಡಿಯೋಗಳನ್ನು ತೊಗೊಂಬರ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ನೀವು ಇನ್ನೂ ನನ್ನ ಚಾನಲ್ನ Subscribe ಮಾಡಿಲ್ಲ ಅಂದ್ರೆ ಈಗಲೇ Subscribe ಮಾಡ್ಕೋರಿ.